వందింతలయ్యేనా అందం, నువ్వు నా పక్కన ఉంటే వజ్రంలా వెలిగా ఇంకొంచెం, నువ్వు నా పక్క.
ಏ ಇದೇನು ಹೊಗೆ ಆಡ್ತೈತೆ. ಜಾಸ್ತಿ ಹಾಕೋಬಾರ್ದು, ಜಾಸ್ತಿ ಹಾಕೊಂಡ್ರೆ ಬೂದಕ್ಕಾಗ್ಬಿಡುತ್ತೆ.
Who is this ಚೈಲ್ಡ್ಗಳು ಸುಮ್ನೆ ಹೋಗಿ ಬಿಡು, ಇಲ್ಲಾಂದ್ರೆ ಗೊತ್ತಲ್ವಾ ನಾವ್ ಎಂತವ್ರು.
ಮರ ಹತ್ತಿಸ್ತಾರೆ, ಮರ ಹತ್ತತಾವನೆ.
ಕೊಡು.
ಲೋ ಕಾಯಿ ಥರ ಇರೋದು, ಸ್ವಲ್ಪ ಜಾಸ್ತಿ ಬೇಡ. ಓ ಕಾರಣಕ್ಕೂ ಅದ್ರೊಳಗಡೆ ಇಂಜೆಕ್ಷನ್ ಹಾಕಕ್ ಆಗಲ್ವಂತೆ. ಮತ್ತೆ ಹಾಕ್ತೀನಿ ಅಂದ್ರೂ ಕಲ್ಲಂಗಡಿಗಿಂತ ಜಾಸ್ತಿ ರೈಟು ಆ ಇಂಜೆಕ್ಷನ್ಗೆ ಬೀಳುತ್ತಂತೆ. ಅದೇನ್ ಮಾಡ್ತಾರೆ?
ಹಾ, ಬಿಟ್ಟು ಆಯ್ತು, ಓಕೆ.
ಏನೋ ಸಂಶೋಧನೆ ಮಾಡಿಬಿಟ್ಟಿದ್ದಾನಂತೆ. ಏನಂತ ನೋಡುವ, ಏನ್ ಪೂರ್ವ ಇದೆ ಸಂಶೋಧನೆ? ಏ ಇದೇನು ಹೊಗೆ ಆಡ್ತೈತೆ? ಹೊಗೆ ಆಡ್ತೈಲ್ಲ, ಬೆಂಕಿ ತರ ಬರ್ತೈತೆ.
ಹೊಗೆ ಹಾಕಾರುತ್ತೆ, ಹೊಗೆ ಹಾರಲ್ಲ.
ಸರಿ, ಇದು ಏನಂತ ಎಕ್ಸ್ಪ್ಲೇನ್ ಮಾಡು. ಏನ್ ಮಾಡ್
ಲೈಟ್ ಇದು ಏನಪ್ಪ, ಫ್ಯಾನ್ ಆನ್ ಆಗುತ್ತೆ ಇದನ್ನ ಬಂದ್ರೆ.
ಇದಕ್ಕೊಂದು ಹೆಸರು ಇಲ್ವಾ?
ಹ್ಮ್ ಹ್ಮ್
ನಿನ್ ಮಕ್ಕೆ ಗೊತ್ತಿಲ್ಲ ಅನ್ನೋ ಅನ್ಬೇಡ.
ಇದಕ್ಕೆ ನಿಜವಾಗ್ಲೂ ಹೆಸರಿಲ್ಲ. ಇಲ್ಲಿ ಸ್ಪಾರ್ಕ್
ಸರಿ ಮಾಡಪ್ಪ.
ಈ ತರ ಬರುತ್ತೆ ನೋಡು.
ಆನೆ ಆಗ್ಲಿಲ್ವಲ್ಲ, ನೀಟಾಗಿ ಮಾಡ್ಬ ಮಾಡ್ಬೇಕಪ್ಪ.
ಬಿಚ್ಚೋಯ್ತೈತಿ, ಇದು ನೆಟ್ಟಗಿಲ್ಲ. ಇದು ಫಸ್ಟ್ ಇದನ್ನ ನಾನು ಇದು ಲೈಟ್ ನೋಡ್ಬಿಟ್ಟು ತುಂಬಾ ದೊಡ್ಡದು ಒಂದು ಬಂದ್ಬಿಡುತ್ತೆ ಅನ್ಕೊಂಡಿದ್ದೆ.
ಹ ತುಂಬಾ ದೊಡ್ಡದಂಗೆ ಬಂದ್ಬಿಡುತ್ತದೆ ಇದು. ಲೈನ್ ಲೈ ಬ್ಯಾಟ್ರಿ ಇದ್ರೆ ಎಲ್ಲದೂ ಆನ್ ಆಗುತ್ತೆ.
ನೋಡು, ಅದು ಬೇಗ ಬಿಸಿ ಆಗ್ಬಿಡುತ್ತೆ. ಮುಟ್ ನೋಡೋದನ್ನ.
ನೀನೇ ಮುಟ್ಟಪ್ಪ. ಹ್ಮ್ ಫ್ಯಾನ್ ಆನ್ ಮಾಡಿ ತೋರ್ಸಪ್ಪ. ಲೋ, ಇದಕ್ಕೆ ಆನ್ ಮಾಡ್ಕೊಳ್ಳೋ, ಮತ್ತೆ ಅದನ್ನ ಇದಕ್ಕೆ ಕನೆಕ್ಟ್ ಮಾಡ್ಕೊಳ್ಳೋದ, ಇದಕ್ಕೆ ಕನೆಕ್ಟ್ ಮಾಡ್ತಾ ಇದೀಯಾ?
ಏನ
ಓ, ಇದು ಕನೆಕ್ಟ್ ಆಗ್ತಾ ಇಲ್ಲ ಅಂತನಾ? ಸರಿ ಇಟ್ಕೊ, ಹಿಂಗೆ ಇಟ್ಕೋತೀನಿ ಮಾಡು.
ಒಂದು ನಿಮಿಷ.
ಡೈರೆಕ್ಟ್ ಕನೆಕ್ಷನ್ ಕೊಡ್ಬೋದಾ?
ಹ್ಞೂ, ಫುಲ್ ಅಂದರೆ ಫುಲ್ ಡೈರೆಕ್ಟ್, ಎಂಥ ಸುತ್ತಿ ಬಳಸಿ ಏನಿರಲ್ಲ.
ಹ್ಮ್
ಬ್ಯಾಟ್ರಿ ಒಂದಿದ್ರೆ ಎಲ್ಲ ವರ್ಕ್ ಆಗುತ್ತೆ.
ಎಲ್ಲ ಕಂಡು ಹಿಡ್ದಿರೋದು ನೀನು ಕಂಡುಹಿಡಿಬಾರ್ದು ಪೂರ್ವಿ, ಏನಾದ್ರು ನೀನು ಹೊಸ್ದಾಗಿ ಕಂಡುಹಿಡಿಬೇಕು.
ಮೇಡಮ್, ನನ್ನ ಹತ್ರ ಐಟಮ್ಸೇ ಇಲ್ವಲ್ಲ ಏನೂವೆ.
ಏ ಏನೋ ಅಂಕಲ್ ಹತ್ರ ಹೇಳಿ ತರ್ಗಿಸ್ಕೊಂಡಿದ್ದೆ ತಾನೆ? ನೀನು ತಿರ್ಸ್ತಾ ಇದೆ, ಅದೇ ತಿರುತ್ತಿತ್ತು.
ನೋಡು, ಇಲ್ಲಿ ಕನೆಕ್ಟ್ ಇಲ್ಲಿ ಕನೆಕ್ಷನ್ ಆಯ್ತది.
ಏನೋ ಏನೋ ಒಂದು ಮಾಡ್ತೀನಿ. ನಮಸ್ಕಾರ ಎಲ್ರಿಗೂ, welcome back to my channel Ranjanavanafam vlogs. ನಾವು ಇವತ್ತು ಊರಿಗೆ ಹೊರಟಿದ್ವಿ, ಒಂದು ನಾನ್ ವೆಜ್ ಊಟ ಇತ್ತು ಹಬ್ಬದ್ದು, ಅಲ್ಲಿಗೆ ಅದಕ್ಕೆ ರೆಡಿ ಆಗ್ತಿದೆ. ಹಂಗೂ ವೀಡಿಯೋ ಮಾಡೋಣ ಅಂತ ವೀಡಿಯೋ ಮಾಡ್ತಾ ಇದ್ದೆ. ಫಸ್ಟಿಗೆ ತುಟಿಗೆ ಲಿಪ್ ಬಾಮ್ ಹಾಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಲಿಪ್ ಮಾಯಿಶ್ಚರೈಸ್ ಆಗಲಿ ಅಂತ. ಬೆಸ್ಟ್ ಮಾಯಿಶ್ಚರೈಸರ್, ಕಡಿಮೆ ದುಡ್ಡದು, ಹತ್ತು ರೂಪಾಯಿ, ಟೆನ್ ರುಪೀಸ್. ತುಂಬ ಚೆನ್ನಾಗಿರುತ್ತೆ ಇದು. ಕಾಸ್ಟ್ಲಿದು ಸುಮ್ಮನೆ ತೊಗೊಳೋದಕ್ಕಿಂತ ಅದು ಚೆನ್ನಾಗಿದೆ. Actually Vaseline is the best moisturiser for lips. Next Biotique moisturiser, ಅದನ್ನು ಅಪ್ಲೈ ಮಾಡ್ತೀನಿ. ಬೇಕು ಅಂದಾಗ ಮುಂದೆ ಬರಲ್ಲ, ಹೌಸ್ಕೊಬಿಟ್ಟಿರುತ್ತೆ. ನಾನು ಹುಡುಕಿ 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 ಮುಂದೆ ತೆಗಿಬೇಕು, ಬೇಡ ಅಂದಾಗ ಮುಂದೆ ಬರುತ್ತೆ. ಫಸ್ಟ್ ಮಾಯಿಶ್ಚರೈಸರ್ ಹಾಕೋಣ.
ನೆಕ್ಸ್ಟ್ ಸನ್ಸ್ಕ್ರೀನ್. ಸನ್ಸ್ಕ್ರೀನ್ ಬೇಕೇ ಬೇಕು ಇವಾಗ, ಅದು ಹಳ್ಳಿ ಕಡೆ ಹೋಗ್ತಾ ಇದೀವಿ ಅಂದರೆ ಬೇಕೇ ಬೇಕು, ಹೆವಿ ಬಿಸಿಲಿರುತ್ತೆ. ಲ್ಯಾಕ್ಮಿ ಅವ್ರದ್ದು ಸುಮ್ಮನೆ ತರಿಸಿದ್ದೆ, ಲ್ಯಾಕ್ಮಿ ಏನು ಹಾಕಲ್ಲ ನಾನು, ಲ್ಯಾಕ್ಮಿದು ಸುಮ್ಮನೆ ನೋಡೋಣ ಅಂತ ತರಿಸಿದ್ದೆ, ಆದರೆ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಲ್ಯಾಕ್ಮಿ ಸನ್ಸ್ಕ್ರೀನ್. ಅಪ್ಪ ಬಂದರು.
ಕಣ್ಣಿಗೆ ಗ್ಲಾಸಸ್ ಹಾಕೊಳ್ಳೋಕೆಲ್ಲ ಗ್ಲಾಸಸ್ ಇದೆಯಾ?
ಯಾಕಪ್ಪ ಕಣ್ಣಿಗೆ ಗ್ಲಾಸಸ್ ಹಾಕೋ ಗ್ಲಾಸಸ್ ಇದೆಯಾ?
ಇಲ್ಲ ಮಮ್ಮಿ, ನನ್ನ ಗ್ಲಾಸ್ ಇತ್ತಲ್ಲ.
ನಿನ್ ಮುಖಕ್ಕೆ ಕ್ರೀಮ್ ಪೌಡರ್ ಏನು ಹಾಕೊಳ್ಳಲ್ಲ, ತಲೆ ಬಾಚ್ಕೊಳ್ಳಲ್ಲ, ನೀವು ಹುಚ್ಚಿ ಥರ ನಿಂತಿದೆಯಲ್ಲ ಬಾಟ್ಲನ್ನ ತಗೊಂಡು ಹೋಗಮ್ಮ, ಜಡ ಬಿಚ್ಬಿಟ್ಟು ಕೂದಲು ಸಿಕ್ಬಿಟ್ರೆ ಮುಖಕ್ಕೆ ಕ್ರೀಮ್ ಪೌಡರ್ ಹಾಕೋ
ಅದ್ರ ಲೈಟು ಸ್ವಲ್ಪ
ನಾನು
ಹೋಗಮ್ಮ. ಇದ್ಯಾಕೆ ಹಿಂಗಾಡ್ತಾ ಇದೆಯಾ? ಇಷ್ಟು ಸೋಂಬೇರಿತನ ಯಾವ್ದು ಹಿಂಗಾಡ್ತಾ ಇರ್ಲಿಲ್ಲ, ನೀಟಾಗಿ ರೆಡಿ ಆಗ್ತಾ ಇದೆ.
ಹ್ಞೂ, ಚಪಾತಿ ಜಾಸ್ತಿ ತಗೊಳ್ತಾ.
ಅದೇ
ಅದೇ ಕ್ರೀಮ್ ಅಂತೆ, ಬೇರೆ ಯಾವ ಕ್ರೀಮ್ ಕೊಡ್ಲಿ? ಇದು ಕೊಡ್ಲಾ, ನಾನು ಹಾಕೋ ಥರದ್ ಕೊಡ್ಲಾ? ಅದೆಲ್ಲ ಮಕ್ಳು ಹಾಕೋಬಾರ್ದಮ್ಮೋ, ಇನ್ನೂ ಸ್ವಲ್ಪ ದಿನ. ಓ ಕ್ರೀಮ್ ಅದನ್ನ ಹಾಕೊಂಬೋಗು, ಅದ್ರ ಮೇಲೆ ಇದು ಹಾಕೊಡ್ತೀನಿ. ಫಸ್ಟ್ ನಿಂದು ಬೇಬಿ ಕ್ರೀಮ್ ಹಾಕೊಂಬೋಗು.
ಮಾಡಲ್ವಾ?
ಅದೇ ಕ್ರೀಮ್ ಹಾಕೋಬೇಕಂತೆ, ಅದಕ್ಕೆ ಹಾಕೊಳ್ಳಲ್ವಂತೆ.
ನನ್ನ ಮಾತು
ನೆಕ್ಸ್ಟು ಮಾಯಿಶ್ಚರೈಸರು ಫೇಸಸ್ ಕೆನಡಾ ಅವ್ರದ್ದು.
ನೆಕ್ಸ್ಟ್ ಅಂದ್ರೆ
ಫೇಸಸ್ ಕೆನಡಾ ಅದು ತ್ರೀ ಇನ್ ಒನ್ ಆ್ಯಕ್ಚುಲಿ. ಇದರಲ್ಲೇ ಫೌಂಡೇಶನ್ನು, ಮಾಯಿಶ್ಚರೈಸರು, ಸನ್ಸ್ಕ್ರೀನ್ ಇರುತ್ತೆ, ಅದನ್ನು ಹಾಕೋಬೇಕು.
ನೋಡಿ ಹೆಂಗ್ ಬೈತಾರೆ.
ಇದು ಸಾಲಲ್ಲ, ಇದು ಜಾಸ್ತಿ ಹಾಕೋಬಾರ್ದು, ಜಾಸ್ತಿ ಹಾಕೊಂಡ್ರೆ ಬೂದಕ್ಕಾಗ್ಬಿಡುತ್ತೆ.
ಅಲ್ಲಿ
ಜಸ್ಟ್ ಇಷ್ಟೇ, ಇಷ್ಟು ಜಾಸ್ತಿ ಆಯ್ತು ಆ್ಯಕ್ಚುಲಿ.
ಅಪ್ಪ ಕವರ್ ತೆಗಿಯೋದು
ಪೂರ್ವಿಗೆ ಸೈಲೆಂಟ್ ಆಗಿರೋ ಪೂರ್ವಿ, ಸುಮ್ಮನೆ ಒಟ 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 ಅಂತ ಬೆಳೆದೋಗ್ರ ಟೈಮಲ್ಲಿ ಇಲ್ಲ.
ಬಟ್ಟೆ ಬಟ್ಟೆ
ಅದೇ ಹೊಸ ಟಿ ಶರ್ಟ್ ನಾನು ಅದೇ. ಹ್ಞೂ
ಪಾಪಾಜಿ ಅದೇ ಸೇರ್ಕೊಂಡ್ಬಿಟ್ಟಿದ್ರಲ್ಲ,
ಹ್ಞೂ,
ಪೂರ್ವಿ ಖುಷ್.
ಅವ್ರು ಬಂದ್ರಂತೆ ಸ್ಪೇಸಲ್ಲಿ.
ಯಾರು?
ಅದೇ ಯಾಕೆ ಸಿಕ್ಕಾಕೊಂಡಿದ್ದು ಸ್ಪೇಸ್ ಸ್ಪೇಸಲ್ಲಿ ಅಂತಾನೆ ಕೇಳ್ತಾ ಇದ್ದಾರೆ.
ಅದ್ಯಾರೋ ಒಬ್ರು ಅದೇ ಹೆಸರು.
ಹ್ಞೂ ಅದೇ ಅಟ್ಲೀಸ್ಟ್ ಅಮ್ಮನೇ ಹೇಳ್ತಾ ಇದ್ದಾಳೆ. ಅನಿತಾ ಅಲ್ಲ ಕಣೆ, ಸುನೀತಾ.
ಬ್ಯೂಟಿ ಪಾರ್ಲರ್ ಅಲ್ಲಿ.
ಸುನೀತಾ
ಮತ್ತೆ ಇನ್ನೊಬ್ರು ಯಾರೋ ಅಮೆರಿಕನ್.
ನೋಡಿ, ಚೂರು ಜಾಸ್ತಿ ಆಗುತ್ತೆ, ಬುದ್ಧ ಕಾಣಿಸ್ತಿದೆ. ಶೆಕೆ ಶೆಕೆ ಆಗ್ತಾ ಇಲ್ಲ. ಈ ಶೆಕೆಗೆ ನಾನ್ ವೆಜ್ ಊಟ ಬೇಡಕ್ಕೂ ಬೇಡ. ಲೋಕಿ ಈ ಸ್ಟಾರ್ಟಿಂಗೇನೆ ಇಷ್ಟು ಸೆಕೆ ಅಲ್ಲ ಲೋಕಿ, ಮಳೆ ಒಯ್ಬೇಕು.
ಮೊಸರನ್ನ. ಹೌದು, ಹಂಗಾರೆ ಮೊಸರನ್ನ ರೆಡಿ ಮಾಡಿ ಅಂತ ಹೇಳ.
ಹ್ಞೂ ಹೇಳು. ಚೆನ್ನಾಗಿ ಎಮ್ಮೆಲಿಂದ ತೆಗ್ದಿರೋ ತುಪ್ಪ, ಬೆಣ್ಣೆ, ಮೊಸರು ರೆಡಿ ಮಾಡಿರ ಕೇಳು. ನೀನು ಮಸಾಲೆ ತಿನ್ಬೇಕು ಹಂಗಾರೆ.
ಹ್ಞೂ, ಎಲ್ಲ ಟೈಮ್ ಆಲ್ ಟೈಮ್.
ನೀಟಾಗಿ ಆಯ್ತು. ಈಗ ನೆಕ್ಸ್ಟ್ ಅಮ್ಮ ಅಲ್ಲಿ ಈ ಥರ ಹಾಕೊಳ್ಳೋದನ್ನ ಐತಲ್ಲ, ಈ ಸಣ್ಣ ಬಾಕ್ಸಲ್ಲಿ ತಗೊಂಬಿಡಮ್ಮ. ಚೀಕ್ ಚಿನ್ನಿಗೆ ನಾನೆಲ್ಲ ಎಣ್ಣೆ ಕೈನೇ ಯೂಸ್ ಮಾಡ್ತಿದ್ದೀನಿ ಇವತ್ತು ಈ ಸಲ. ಅದನ್ನ ಯಾವ ತೊಳ್ಕೊಂಡು ಕೂತ್ಕೋತಾಳೆ ಅನ್ನೋದೊಂದು.
ಬೇಕಾದ್ರೆ ರೈಸಿಗೂ ಹಾಕೋಬೋದು. ಪ್ಯಾಂಟು ಅಲ್ಲೇ ಇದೆ ಲೋಕಿ, ಹೊಸ ಟಿ ಶರ್ಟ್ ಅಲ್ಲಿ ಮೇಲ್ಗಡೆನೇ ಇದೆ, ಎತ್ಕೊ.
ವೆರಿ ಫ್ರೆಂಡ್
ಅದೇ ಬೀರ್ ಓಪನ್ ಮಾಡಪ್ಪ ಮಾರಾಯ. ಓಪನ್ ಮಾಡೋಕ್ಕಿಂತ ಮುಂಚೆನೆ ಈಗ ಫೌಂಡೇಶನ್ ಅದು ಅಲ್ಲಿ ಮೇಲ್ಗಡೆ ದೊಡ್ಡ ದೊಡ್ಡ ಫೇಸಸ್ ಕೆರಣ ಅವ್ರದ್ದೇ. ಯಾವ್ದು ನಿನ್ಗೆ ಇಷ್ಟ ಆಗಿರೋ ಪ್ಯಾಂಟ್ ಎತ್ಕೋ. ಅಮ್ಮ ಅಮ್ಮ ಬಫ್ ಇಲ್ಲ ಇದ್ರಲ್ಲಿ, ಬಫ್ ತಗೋ ಅದ್ರಲ್ಲಿ ಬಫೇ ಇಲ್ಲ ಇದರಲ್ಲಿ, ಏನು ಮಾಡೋದನ್ನ ಗೊತ್ತಿಲ್ಲ. ಏ ಏನೋ ಆ ಕಡೆ ಹಿಂಗೆ ಗೋಡ ಗೋಡನೆ ಹೋಗ್ಬೇಕು ಶೆಕೆ. ಇನ್ನೊಂದು ಸ್ವಲ್ಪ ಡಾರ್ಕ್ ಶೇಡ್ ತಗೋತೀನಿ, ಯಾಕೆಂದ್ರೆ ಮುಖ ಏನಾದರೂ ಬೂದ್ಗಾಗಿದ್ರೆ ಇದನ್ನ ಹಾಕೊಂಡ್ರೆ ಅಲ್ಲಿಗೆ ಸರಿ ಹೋಗುತ್ತೆ ಅಂತ. ಲಿಪ್ಪಿಗೆ ನೀವೊಂದು ಬೀರಲ್ಲಿ ಮೆಂಡ್ ಮಾಡಬೇಕು. ಈಗ ಮೆಂಡಲ್ಲಿ ಇಟ್ಟಿದ್ದೇನೋ ಗೊತ್ತಿಲ್ಲ. ಯಾವ ಟಿ ಶರ್ಟ್ ಹಾಕೊಂಡೆ? ಅದು ನಿನ್ನ ತಮ್ಮನ ಟಿ ಶರ್ಟ್ ಮರ್ಯಾದೆ ನಿನ್ನ ತಂದ್ರೆ ಟಿ ಶರ್ಟ್ ಹಾಕೊಬಿಡೋಗು.
ಚೆನ್ನಾಗಿದ್ದೀನಿ.
ಅವ್ರು ತಂದ್ರೆ ನೀನು ಹಾಕೊಬಿಡು, ಸಾಕಿಷ್ಟೇ.
ಏನು ಬ್ಯಾಗೆಲ್ಲ ಎತ್ಕೋಬೇಕು, ವಾಟರ್ ಥಿಂಗ್ಸು ಎಲ್ಲ ಮರ ಬಿಟ್ಬಿಟ್ಟು ಅವನ ಜೊತೆ ಆಚೆ ಹೋಗಿದ್ದೆ ಕೂತಿದ್ದೆ ವಾಟರ್.
ಸ್ಟಿಕ್ಕರ್ ಒಂದು ಮಿಸ್ ಎಲ್ಲ ಮಾಡ. ಪೂರ್ವಿ ಕೇಳಿಸ್ತೈತೆ ಕಿವಿ?
ಹಾ, ಟೀ ಪೌಡರ್ ಹಾಕೋತಾ ಇದ್ದೀನಿ,
ಕ್ರೀಮ್ ಪೌಡ್ರ್ ಹಾಕತ್ತವಂತೆ.
ಈ ಪೌಡರ್ ಹಾಕೊಂಡ್ರೆ
ಟೀ ಪೌಡರ್ ಹಾಕೋತಾ ಇದ್ದೀನಿ.
ಟೀ ಪೌಡ್ರ್ ಹಾಕಬೇಡ, ಕ್ರೀಮ್ ಪೌಡ್ರ್ ಹಾಕೋ.
ಟೀ ಪೌಡರ್ ಹಾಕಿದ್ರೆ
ಸುಮ್ಮನೆ ಐಬ್ರೋಗೆ ಚೂರು ಹಾಕೊಂಡು ಹೊಸ ಟಿ ಶರ್ಟು.
ಇರ್ತಾನೆ.
ನಾನು ಯಾವ ಟಿ ಶರ್ಟ್ ತಂದಿದ್ದೆ ಅಂತ ತೋರಿಸ್ಬಿಟ್ಟು ಒಂದ್ಸತಿ ಹಾಕ್ಸಿದ್ರು ಅದು ಯಾವ ಟಿ ಶರ್ಟ್ ಅಂತ ನೆನಪಿಲ್ಲ. ಅದೆರಡು ನಿಮ್ಮ ತಮ್ಮನ್ ತಂದಿರೋದು. ನಿಮ್ಮ ತಮ್ಮನ್ ಟಿ ಶರ್ಟ್ ಹಾಕಾಕೋತಾ ಇದ್ದೀನಿ ನೀನು.
ಅದೇ ಮರ
ಇನ್ನೊಂದು ನೋಡಲ್ಲಿ, ಇನ್ನೊಂದು ಇಲ್ವಾ ಅಲ್ಲಿ? ಅದು ನಿನ್ಗೆ ಹಾಕಿ ತಗೊಂಬಂದು ಹೆಂಗ್ ಕಾಣಿಸುತ್ತೆ ನೋಡೋಣ ಅಂತ ಅಂದ್ರೂ ಅದು ಯಾವ್ದು ಅಂತ ಗೊತ್ತಾಗ್ತಾ ಇಲ್ವಲ್ಲ ನಿಮ್ಗೆ. ಏನ್ ಹೇಳೋದು ಹೇಳು. ಫೈನಲ್ ಟಚ್ ಫಿಕ್ಸ್. ಹಾಕೊಂಬಂದು ತೋರ್ಸು ಚೆನ್ನಾಗೈತೆ ಇಲ್ವಾ ಅಂತ.
ಹಾಂ, ನೀನು ಮೇಕಪ್ ನೀನು ಮಾಡ್ಕೊಂಡು.
ಹ್ಮ್ ಜಾಸ್ತಿ ಹೊಡ್ಕೊಂಡೆ ಬಾಯ್ ಕಡೆಗೆ. ಇದು ತಂದಿದ್ದು ನಿನಗೆ. ಅದು ಯಾವ್ದು ತಂದೆ ಅಂತಾನೆ ನೆನಪಿಲ್ಲ. ಅದು ಹಾಕ್ಸಿದ್ದೀನಿ, ಹೆಂಗ ಹೆಂಗ ಆಗುತ್ತೋ ಇಲ್ವೋ ನೋಡಲೋಕೆ ಅಂತ. ಇಲ್ವಾ
వందింతలయ్యేనా అందం, నువ్వు నా పక్కన ఉంటే వజ్రంలా వెలిగా ఇంకొంచెం, నువ్వు నా పక్కన ఉంటే.
వెయ్యింతలయ్యే నా సుగుణం, నువ్వు నా పక్కన ఉంటే మంచోణ్ణవుతున్నా మరి కొంచెం, నువ్వు నా పక్కన ఉంటే.
ಶೆಕೆ ಅಂತ ಹೇಳಿ ಹಿಂಗೆ ಒಂದು ಪೋನಿ ಹಾಕೋತಾ ಇದ್ದೀನಿ. ನನಗೆ ಹೇರ್ ಸ್ಟೈಲ್ ಅಷ್ಟು ನಿಜವಾಗ್ಲೂ ಗೊತ್ತಾಗಲ್ಲ. ಇಲ್ಲ ಒಂದು ಪೋನಿ ಹಾಕೋತೀನಿ, ಇಲ್ಲ ಒಂದು ಅರ್ಧ ಜಡೆ ಬಿಟ್ಟು ಹಾಕೋತೀನಿ, ಇಲ್ಲಾಂದ್ರೆ ಫುಲ್ ಬಿಟ್ಟು ಆ ಕಡೆ ಈ ಕಡೆ ಒಂಚೂರು ಹಿಂಗೆ ಮಾಡಿ ಹಾಕೋತೀನಿ ಅಷ್ಟೇ. ಅದೊಂದು ಬಿಟ್ಟು ಬೇರೆ ಯಾವುದೇ ಹೇರ್ ಸ್ಟೈಲ್ ಗೊತ್ತೇ ಆಗಲ್ಲ. ಪಾಪ ನನ್ನ ಮಗ್ಳಿಗೆ ಹಾಕೋಕೆ ಗೊತ್ತಾಗಲ್ಲ. ವೀಡಿಯೋ ನೋಡಿ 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 ಹಾಕ್ತೀನಿ ಎಷ್ಟೇ. ಹೊರಡುವ. ಮಟನ್ ಊಟ ತಿನ್ಕೊಂಡು ಈಗ ಆನ್ the way ಹೋಗ್ತಾ ಇದ್ವಿ. ಫಸ್ಟ್ ಇವಾಗ ಆಲ್ತಿಗೆ ಹೋಗ್ಬಿಟ್ಟು ಆಲ್ತಿ ನೋಡ್ಕೊಂಡು, ಆಲ್ತಿಗೆ ನಾನು ಹೋಗೇ ಇಲ್ಲ, ಅದೇ ಎಷ್ಟು ತಿಂಗಳಾಯ್ತು.
ಹೆಚ್ಚು ಕಮ್ಮಿ ಆರು ತಿಂಗಳಾಯ್ತು.
ಆ ಹೇಳು ಅಲ್ಲ, ಗುರುಪ್ರವೇಶ ಆಗಿ ಆರೇಳು ತಿಂಗಳಾಗಿಲ್ಲ, ಆರೇಳು ತಿಂಗಳು ಆಗ್ಬರ್ತದೆ. ಈಗ ಊರಿಗೆ ಹೋಗುವ. Let's go.
ಈಗ ಸಾಂಬಾರ್ ಕರೆಕ್ಟ್.
ನಮ್ ಪೂ ನಮ್ ಪೂರ್ವಿಯವರು ಸುಮಾರು ರ್ಯಾಪ್ಗಳು ಬರ್ದಿದಾರಂತೆ, ಬಟ್ ಎಲ್ಲ ಮರ್ತೋಗಿದೆ.
ಇದು ತುಂಬಾ ಇದು ತುಂಬಾ ಪಾಪ್ಯುಲರ್ ಆಗಿದೆ.
ಇವಾಗ ನೆನ್ಪಿರೋದು ಈಗ ಒಂದ್ ನೆನ್ಪಿ
ಈಗ ಒಂದು ತುಕಾಲಿ ರ್ಯಾಪ್ ಮಾತ್ರ ಜ್ಞಾಪಕ ಐತೆ.
ಅಲ್ಲ ಅಲ್ಲ, ಇದು ತುಂಬಾ ಪಾಪ್ಯುಲರ್ ಆಗಿದೆ.
ಈಗ ಒಂದ್ ನೆನ್ಪಿರೋ ರ್ಯಾಪ್ ಒಂದ್ ಹೇಳ್ತಾನೆ. ಆ ಹೇಳು ಮಗನೇ.
Who is this ಚೈಲ್ಡ್ಗಳು ಸುಮ್ನೆ ಹೋಗಿ ಬಿಡು, ಇಲ್ಲಾಂದ್ರೆ ಗೊತ್ತಲ್ವಾ ಇವ್ರು ಎಂತವ್ರು.
ಜೋರಾಗ್
ಏ
ಇದೆಲ್ಲರೂ ಕಾಪಿ ಹೊಡೆದಿದ್ರ ಇಲ್ಲ ನಿಂದ?
ಏ
ಒಂದು ಯಾಕೋ ಕೊಡ ಮಾರಾಯ.
Who is this ಚೈಲ್ಡ್ಗಳು ಸುಮ್ನೆ ಹೋಗಿ ಬಿಡು, ಇಲ್ಲಾಂದ್ರೆ ಗೊತ್ತಲ್ವಾ ನಾವ್ ಎಂತವ್ರು.
ಮುಂದಕ್ಕೆ ಎರಡೇ ಲೈನು, ಇನ್ ಮುಂದೆ ಬರೀ.
ಅಷ್ಟೇ. ಹಾ, ಅದೇ ನಾನು ಎಕ್ಸಾಮ್ ಟೈಮ್ ಐತಲ್ವಾ, ಇದನ್ನ ಯಾರೋ ಚಿಕ್ಕ ಹುಡುಗರ್ ನೋಡ್ಬಿಟ್ಟು
ಈಗ ಎಕ್ಸಾಮ್ ಓಕೆ, ಈಗ ಎಕ್ಸಾಮ್ ಇತ್ತಲ್ಲ ಅಂತ ಸ್ವಲ್ಪ ಬ್ರೇಕ್ ತಗೊಂಡಿದ್ದಾರೆ. ಈಗ ಕಂಪ್ಲೀಟ್ ಮಾಡ್ತಾರೆ ಫುಲ್ ಸಾಂಗ್ಸ್. ಆ ಫುಲ್ ಸಾಂಗ್ಸ್ ಬಂದಾಗ ಒಂದು ವಿಡಿಯೋ ವಿಡಿಯೋ ಮಾಡಿ ನಾವು ಯೂಟ್ಯೂಬ್ ಹಾಕ್ತೀವಿ.
ಅದ್ರಲ್ಲೇ ನಾನು ಟಿಕ್ ಟಾಕ್ ಮಾಡ್ಬಿಟ್ಟು.
ಈಗ ಟ್ರೈಲರ್ ಕೊಟ್ಟಿದೀವಿ.
ಇವಾಗ ಟ್ರೈಲರ್ ಮಾತ್ರ ಬಿಟ್ಟಿದೀವಿ, ರ್ಯಾಪ್ ಹೇಗಿರುತ್ತೆ, ನನ್ ಮಗನ್ ರ್ಯಾಪ್ ಹೇಗಿರುತ್ತೆ ಅಂತ. ನೆಕ್ಸ್ಟ್ ನನ್ ಮಗನ್ ರ್ಯಾಪ್ ಬರುತ್ತೆ. ಓಕೆನಾ ಪಾಪು?
ಹ್ಮ್
ಹ್ಮ್
ನೆಕ್ಸ್ಟ್ ಚೈಲ್ಡ್ದು ನೆಕ್ಸ್ಟ್ ರ್ಯಾಪ್ ಬರುತ್ತೆ.
ಇವನೇ ಸಿಂಗ್, ಇವನು ಸಿಂಗಿಂಗು, ಇವನು ಡ್ಯಾನ್ಸರ್.
ಆ,
ಇವಳು ಪಾಪ್ ಡ್ಯಾನ್ಸ್.
ಏ ಅಲ್ಲಿ ನವಿಲ್ ಹೆಂಗ ಹಾರಾಗ್ತೈತೆ.
ಅದು ಇದು ಹೆಣ್ಣವಿಲು ಮೊಟ್ಟೆ ಇಡ್ತೈತೆ.
On the way on the way on the way. ಇದು ನಮ್ ರಜನಿಯವ್ರ ಊರು.
ಅಲ್ಲೇ
ಏ ವಾಟರ್ ಮೆಲನ್ ನೋಡ್ಕೊಂಬತ್ತೀನಿ
ನಮ್ ರಜನಿ, ಏ ನಮ್ ರಜನಿ ರಾಗಿ ಬಡಿತಾ ಇರ್ತಾಳೆ ಈಗ.
ಹಾ ನಡಿ, ಇಳ್ಸು ಇಳ್ಸು, ವಾಟರ್ ನೋಡ್ಕೊಳ್ಳೋಣ.
ಏ ನಡಿ, ಟೈಮ್ ಐತೆ ಪಾಪ, ರಾಗಿ ಬಡಿತಾರೆ.
ಹಾ, ಅವ್ರು
ಯಾರೋ ಪಾಪ ಅಂಕಲ್ ಹೋಗ್ತಿದ್ದಾರೆ.
ಹ್ಮ್ ರಾಗಿ ಆಗಿರ್ಬೋದು. ಇವ್ರು ಸತ್ತೋಗಿದ್ರು ಅಂತಾನೆ ಹಬ್ಬ ಮುಂದಕ್ಕೆ ಹಾಕಿರೋದ್ರ ಲೋಕಿ.
ಹೌದಾ, ಬೆಂಗಳೂರು
ಹಾ ಹಾ ಇವ್ರು ಸತ್ತೋದ್ರು ಅಂತ ಸೂತ್ಕ ರಜನಿ ಅವ್ರಿಗೆ.
ಶ್ರೀ ರಾಜು ರವರು.
ರೀಚ್ ಆದೆವು ರೀಚ್ ಆದೆವು ರೀಚ್ ಆದೆವು. ನಮ್ಮನೆ ಮುಂದೆ ಎಲ್ಲ ಬೋರ್ಡು. ಇಲ್ಲೇ ನಿಲ್ಲಿಸ್ತೇನೆ ಅಲ್ಲಿ.
ಹ್ಮ್
ಇರಪ್ಪ ಒಂದ್ ನಿಮಿಷ.
ತಕ್ಷಣ ಅಲ್ಲೇ ಸ್ಟ್ರಾಬೆರಿಯಲ್ಲಿ, ಸೀತಾಫಲ ಎಲ್ಲಿ.
ಈರುಳ್ಳಿ. ಏಯ್ ನೋಡ್ದೇನಾ ಏನು ಹುಟ್ಟಿತ್ತಾ ಅಷ್ಟು ಕಪ್ಪುಗೆ? ಸಾರು ಏನು ಏನಾಗೈತೆ ಲಕ್ಕಿ?
ನಟ್ಟು ಬೋಲ್ಟ್ ಇದು
ಇಲ್ಲ ಕಣ, ಆ ಕಡೆ ಬಿತ್ತು, ಆ ಕಡೆ ತೆಗಿತ್ತಗೆ.
ಹಾ, ಇದೇನು ಹಿಂಗ್ ಹಾಕ್ಬಿಟ್ಟಾರಲ್ಲ.
ಅಲ್ವಾ? ನಟ್ಟು ಬೋಲ್ಟ್ ಇದು
ಹಾ,
ನೆಟ್ಟು ಬೋಲ್ಟ್ ಇಲ್ಲ ಕಣ, ನೆಟ್ಟು ಹಾಕ್ಲಿಲ್ಲ.
ಅಲ್ವಾ? ಹಣ್ಣಾಗಿದ್ರೆ ನಾವು ನೋಡ್ತಿದ್ದೆ, ಈಗಿನೂ ಹೋಗ್ಲೇ ಇಲ್ಲ, ಟಿವಿ ನೋಡ್ತಾ ಇದ್ದೆ.
ಮೇಲ್ಗಡೆ ಕೆಳಗಡೆ ಕೆಳಗಡೆ ಸ್ವಲ್ಪ ಕೆಳ್ಕೊಳ್ತೈತೆ.
ಆಯ್ತು ಆಯ್ತು.
ಏನು ನಾನೇ ನೋಡ್ಕೊಂಬಂದ?
ಇಲ್ಲ ಇಲ್ಲ, ಅಳಸ್ನೇನ್ ಬಿಟ್ಟವೆ, ಚೆನ್ನಾಗಿ ಬಿಟ್ಟವೆ, ಇನ್ನು ತಂದ್ಕೊಡ್ತಾ ಇದ್ದೋ, ಇನ್ನೂ ಹಣ್ಣಾಗಿಲ್ಲ ಅವು.
ಯಪ್ಪ ಯಪ್ಪ, ಏಳು ತಿಂಗಳು ಕೊಡ್ತಾನ ನಮ್ಮ ನೋಡಪ್ಪಲ್ಲ
ಇಲ್ಲಿ ಇಲ್ಲಿ ಹ್ಮ್ ಇಲ್ಲಿ
ಕಾಯ. ಓ ಹಂಗದ, ಅದೇನ ಕಾಯಿ? ಸೇಮ್ ಸೀತಾಫಲ.
ಹಾ
ಹ್ಞೂ, ಅದು ಯಾಕೋ ಉದ್ರೋಗತ್ತೆ ಅನ್ನಿಸ್ತೈತೆ ನಂಗೆ.
ಏ ಇಲ್ಲ, ಉದ್ರೋಗಲ್ಲ ಇದು, ದಪ್ಪ ಆಗೈತೆ ಇದು.
ಅದೇ ನೋಡಿ, ಎಲೆ ಎಲೆ ಎಲ್ಲ ಕಲರ್ ಐತೆ ಕಾಣಿಸ್ತೈತೆ.
ಇದು ಮೇಲ್ಗಡೆ ವರ್ಕೆ ಉದುರೋಯ್ತದ, ಇದು ಒಳಗಡೆಯಿಂದ ಬರುತ್ತೆ.
ಹಂಗ
ಇಲ್ಲೊಂದು
ಬದ್ನೆಕಾಯಿ ಏನಲ್ಲ ಅಣ್ಣಾಗ ಇಲ್ಲೇ ಕೊಳ್ತಾಬಿಟ್ಟವಲ್ಲಕ್ಕೆ,
ಇವಾಗ ಬದನೆಕಾಯಿನೇ ಕಿತ್ಕೊಂಡಿಲ್ವಲ್ಲಪ್ಪ, ಬದನೆಕಾಯಿಗಳ ಕಿತ್ಕೊಂಡಿಲ್ಲ.
ಹುಳ ಅನ್ಸುತ್ತೆ.
ಎಷ್ಟೊಂದವೆ ಇಲ್ಲಿ. ಇನ್ನೊಂದು ನೋಡ ಕೆಳಗಡೆ ಇಲ್ಲಿ ಅದು ಹಣ್ಣು ಬಂದ್ಬಿಟ್ಟೈತೆ ಆಗಲೇ.
ಹ್ಞೂ, ಇದು ನೋಡಿದೆ. ಅಯ್ಯ, ಅದಾಗಲ್ಲ ಬಿಡು. ಅದು ಏ ಅದು ಎಷ್ಟು ಹಂಗನ್ಸುತ್ತೆ ಅಷ್ಟೇ.
ಮೇಲ್ಗಡೆ ಚೆನ್ನಾಗೈತೆ ಒಳ್ಳೆ, ಕಿತ್ಕೊ.
ಇಲ್ಲೊಂದೈತೆ ಬೇಕಂತೆ ಪಪಾಯ. ಅವ್ನು ನೋಡಲ್ ಮರ ಹತ್ತವನೆ ಅಲ್ಲಿ
ಕುಡ್ಲು ತಗೊಂಬಂದು
ಲಕ್ಕೇರಿ ಮರ. ಇದು ನಮ್ಮ ಪೂರ್ವಿ ಬೆಳೆಸಿರೋದು ಪಪಾಯ. ಯಾವ್ದಕ್ಕೆ ಪೂರ್ವಿ ಬೆಳೆಸಿರೋದು
ಕಿತ್ತಾಕ್ಬಿಟ್ಟವ. ಇದು ಊರಿಗೆ ತಗೊಂಡು ಹಾಕಿ ನೋಡಲ್ಲಿ, ತೊಳಿಗೆ ಹಾಕಿ.
ಕೊಡು. ಹ್ಞೂ, ಇದಿದ್ರು ಗಿಡ ಕಿಡ್ನಿ.
ಹ್ಞೂ
ಇದು ಎಲೆ ಎಲೆ ನೆಟ್ರೆ ಸಾಕು, ಎಲೆ ಎಲೆ ಬಂದ್ಬಿಡುತ್ತೆ ಪಪ್ಪಾಯ ಎಲ್ಲ ಹಣ್ಣಾಗವೆ.
ಪಪ್ಪಾಯ ಕಿತ್ಕೋಬೇಕು.
ಇದು ನಮ್ಮ ಪೂರ್ವಿ ಹಾಕಿರೋದು ಗಿಡ
ಪೂರ್ವಿ ಹಾಕಿರೋದು ಇದು, ಅವನೇ ಗಿಡ ಮಾಡಿ ಕಾಯಿಂದ ಹಾಕಿರೋದು, ಸೀಡ್ಸಿಂದ.
ಅಲ್ಲ, ಸೀಡಿಂದ ಸೀಡಿಂದ ಕಾಯಿ ಮಾಡಿ ಕುಂಬಳಕಾಯಿ ಬಿಟ್ಟದೆ.
ಇಲ್ಲಿ ಎಲ್ಲೈತೆ?
ಇನ್ನೂ ಬಿಟ್ಟಿಲ್ಲ ಇವಾಗ.
ಇಲ್ಲಿ ಇಲ್ಲಿ.
ಓ, ಇಲ್ಲಿ ಬಿಟ್ಟೈತೆ.
ಹ್ಞೂ ಅವ್ನು ಕಿತ್ಕೊತಾನ ಬಿಡಪ್ಪ.
ಹಾಂ,
ಒಂದು ಕುಡ್ಲು ಕೊಡಪ್ಪ, ಕುಡ್ಲು ಕೊಡೊಂದು.
ಹೆಂಕಿ ಅಲ್ಲೇ ನಿಂತವ್ರೆ ಇಬ್ರುವೆ.
ಇದು ನೋಡ್ದ ಹಸಿ ಬೇಣ್ಣು,
ಚಪ್ರದವ್ರ ಕಾಯಿ ಗಿಡ ನೋಡಿದೆ. ಸೀಬೆ, ಓ ಸಖತ್ತ ಕಾಯಿ ಬಿಟ್ಟೈತ್ಲಕ್ಕಿ ಸೀಬೆಹಣ್ಣು. ಎವ್ವಿ ಕಾಯಿಗಳು ಬಿಟ್ಟೈತಿ ಸೀಬೆಹಣ್ಣು. ಎಲೆಕೊಂದು ಕಾಯಿ ಥರ ಬಿಟ್ಟೈತೆ, ಚೆನ್ನಾಗಿ ಬಿಟ್ಟೈತೆ. ಅಲ್ಲೊಂದು ಇದು ಬಿಟ್ಟೈತೆ ಬಾಳೆಹಣ್ಣಿನ ಗೊನೆ.
ಕಾಯಿ.
ಉತ್ಲಾರ ಕಾಯಿ ನೋಡಿದೆ, ನಾವೇ ಎಷ್ಟೊಂದು ಸಲ ತಿಂದಿದ್ದೀವಲ್ಲ. ನುಗ್ಗೆ ಮರ ನೋಡಿದ್ರೆ ಶಾಕು. ನುಗ್ಗೆ ಮರನೇ ಕಾಣ್ತಲ್ಲ, ಬರೀ ನುಗ್ಗೆಕಾಯೇ ಕಾಣ್ತಾವೆ.
ಇವಾಗ ನಾವು ನಮ್ಮ ಹಳಸಿನ ಮರವನ್ನು ನೋಡಲು ಹೋಗುತ್ತಿದ್ದೇವೆ. ಹಳಸಿನ ಮರ ಇಲ್ಲೇ ಡೌನಲ್ಲೇ ನಮ್ಮ ಹುಡುಗರು ಅಲೆ ಕುಚ್ಚಿ. ಇದು ಕಡ್ಡಿ ನೀವೇನೆಲ್ಲೋಕೆ ಹಾಕಿರೋದು?
ಇದು ಹೌದು ಹೌದು.
ಹಾಂ, ಕಡ್ಡಿ ಯಾರಿಗೆ? ಏನ ಯಾವ ಹಸು ಇಲ್ಲ ಏನು ಕುರಿಗೆ? ಮಾವಿನ ಮರ ಚೆನ್ನಾಗಿ ಸಿಗೈತಲ್ವಾ?
ಸಖತ್ತಾಗಿ ಬಂದೈತೆ.
ಹಾಂ, ಇದೇನು ತೋತಾಪುರಿನ ಅಥವಾ
ನೆಕ್ಸ್ಟ್ ಇದು ಇದು
ಅಪ್ಪ ಅಳ್ಸ್ಲೇನು?
ಇದು ಸಿ ಸಪೋಟ? ಓಯ್, ಕಾಯಿ ಮಾತ್ರ ಬಿಟ್ಟೈತೆ ಇಲ್ಲಿ.
ಸಪೋಟ ಹೆಂಗ್ ನೋಡಕ್ಕೆ ಸಖತ್ತಾಗಿ ಬಂದೈತೆ.
ಕಾಯಿಗಳು ಚೆನ್ನಾಗಿ ಬಿಡ್ತೈತೆ, ಚೆನ್ನಾಗಿ ಬಂದೈತೆ. ಹಳಸ್ಲೇನು ಮೇನ್ ಹಳಸ್ಲೇನು.
ಅಪ್ಪ ಇದು ಅಳ್ಸ್ಲೇನು? ಇದು ಅಥವಾ ಅದು ಹಣ್ಣಾಗಿರುತ್ತೆ ಅದು.
ಇದು ಹಣ್ಣಾಗಿಲ್ಲ ಕಣ, ಅದು ಕಿತ್ಕೊಳ್ಬೇಕಾರೆ ಮೇಗಲ್ದು ಅಕ್ಕ.
ಏ ಯಾವ್ದೋ ಹಣ್ಣಾಗಿರೋ ಸ್ಮಿರಲ್ಲ ಯಾವ್ದಾ? ಏ ಲೋಕಿ, ಸುಮ್ ಸುಮ್ಮನೆ ಕೀಳ್ಬಿಡ ಲೋಕಿ.
ಏ ಅದು ಹಣ್ಣಾಗತ್ತೆ ಕಿತ್ತಕ್ಕ.
ಹೌದಾ?
ಹ್ಞೂ
ಕೊಡು ಹತ್ತು ಸ್ವಲ್ಪ
ಇಷ್ಟು ಬಿಟ್ಟೈತೆ ಫಸ್ಟ್ ಟೈಮ್, ಫಸ್ಟ್ ಇಯರ್.
ಹತ್ತ ಅಪ್ಪ.
ಲೋಕಿ, ಎಷ್ಟು ವರ್ಷ ಆದ್ಮೇಲೆ ಬಿಟ್ಟದಿದು
ವಾವ್, ಸಖತ್ತಾಗಿ ಬಂದೈತಲ್ಲ. ಒಂದು ಆರು ವರ್ಷ ಆಯ್ತಾ ಅಂತ.
ನೆಟ್ಟು?
ಹ್ಞೂ ಅದು ಬೇಡ ಮಗಳೇ,
ಇದನ್ ಕೇಳು
ಆತ ಮಗನೇ.
ಇನ್ನೂ ಹಣ್ಣಾಗ್ಬೇಕು.
ಅಪ್ಪ ಹತ್ತಪ್ಪ
ಹಿಡ್ಕೊ ಮಗಳೇ, ಇದನ್ನ ಹಿಡ್ಕೊ ಮಗಳೇ.
ಅಪ್ಪ, ಇದು
ಸ್ವಲ್ಪ ಅಲ್ಲಿವರ್ಗ ಕೇಳು, ಕಿತ್ತೋಗ್ಬಿಡುತ್ತೆ ಆಮೇಲೆ ಕಷ್ಟ.
ಆ ಕಡೆ ಸೈಡ್ ನಡೆಯಲ್ಲ, ಆ ಕಡೆ ಸೈಡ್ ನಡಿ.
ಅಪ್ಪ ಇದು ಮಮ್ಮಿ
ಏನಪ್ಪ? ಹಾ ಇಲ್ಲಿ ಜಾಗ ಐತೆ.
ಲೋಕಿ ಲೋಕಿ ಮರ ಹತ್ತಿಸ್ತವ್ರೆ, ಮರ ಹತ್ತುತ್ತವನೆ.
ಹಾ ಹಾ ಕೊಡು
ಆ ಮೇಲ್ಗಡೆದ್ ಮಾತ್ರ ಕುಡ್ಲು ಕೊಡ್ಲಾ?
ಲೋ ಲೋಕಿ, ಯಾವ್ದು?
ಕೊಡು ಕೊಡ್ಲು.
ಏ ಅದು ಆಲ್ತೇನು ಪ್ರಾಬ್ಲಮ್ ಆಗಲ್ವಾ ಲೋಕಿ?
ಏನಿಲ್ಲ,
ಅಪ್ಪ ಕೆಂಪಿರೋಲ್ಲ ಜಲ್ದಿ ಕೊಡು.
ಆಯ್ತು ಹೋಗ ಹೋಗ, ನಿಧಾನಕ್ಕೆ ಹೋಗ,
ಕಚ್ಬಿಡ್ಲಿ ಅವನಿಗೆ.
ಬೇಡ,
ಮತ್ತೆ ಸ್ವಲ್ಪ ನೀರು ಕೊಡಮ್ಮ ಪ್ಲೀಸ್.
ನಿಧಾನಕ್ಕೆ ಹೋಗ ಹೋಗ. ಅಲ್ಲಿ ಅದ್ರ ಜೊತೆ ಇನ್ನೂ ಬೇರೆ ಬೇರೆ ಐತೆ ಕಣ, ಹುಷಾರು.
ಕಟ್ಕೊಂಡು ಕೊಡಬೇಡ ಡಿ.
ಸಾರಿ, ನಂಗೆ ಹಂಗೆ ಕುಡಿಯೋಕ್ಕಾಗಲ್ಲ ಸರ್.
No way, no way, no way.
ಏನು ಇಲ್ವಾ?
ಹಂಗಾದ್ರೆ
ಇಲ್ಲ ಇಲ್ಲ ಆ ಕಡೆ
ಲೇಟ್ ಅದು ಸ್ವಲ್ಪ ಒಂದು ಸಿಪ್ ಕುಡಿತೀನಿ ಅಷ್ಟೇ.
ಕೊಡಿ ಇಲ್ಲಿ, ಕೊಡಿ ಇಲ್ಲಿ. ಹಾ,
ಹ್ಮ್
ಇಲ್ಲ, ನಿಧಾನ ನಿಧಾನ ಕಣ, ನಿಧಾನ ಕಣ.
ಲೋಕಿನ ಸೈಡ್ ಹೋಗಿ ಹಾಲಾರ್ಬಿಟ್ರೆ ಕಷ್ಟ.
ಏನಿಲ್ಲ.
ಆಪಲ್ ತರ ಇದೆ. ಉಯ್
ಹ್ಮ್
ಏ ಆಮೇಲೆ ಅಣ್ಣಾಗಿಲ್ಲ ಅಂತ ಬೈದ್ಬಿಡ್ತೀಯ ನಂಗೆ.
ಬಿಟ್ಟು.
ಹಾ, ಅದ್ರ ಜೊತೆ ಏನೂ ಇಲ್ಲ ಅಂದೆ ನೋಡ ಇಲ್ಲಿ.
ಅಯ್ಯೋ, ಎರಡು ಕಾಯಿ ವೇಸ್ಟ್ ಮಾಡ್ಬಿಟ್ನಲ್ಲ ಲೋಕಿ.
ಏ ಅಪ್ಪ ಕಾಣಿಸಲ್ಲ ಕಣಪ್ಪ ಅಲ್ಲಿ ನೋಡಲ್ಲಿ ಎಲ್ಲ ಕಾಣಿಸ್ತೈತಾ?
ನೀನು ಮಂಗನ ಕೈಗೆ ಮಾಣಿಕ್ಯ ಕೊಟ್ಟಂಗೆ ಅವನ ಹತ್ತಿಸ್ದೆ ಹೇಳು.
ಅಪ್ಪ ಅಪ್ಪ ಮೇಲೆ ಇನ್ನೂ ಹಾ ಅದೇ ಮೇಲೆ
ಅಲ್ಲಿ ಮೇಲೆ ಅಷ್ಟೊತ್ತಿದೆಯಲ್ಲ, ಕಾಯಿಗಳು ಅಷ್ಟೊಂದಿದೆ ಮೇಲೆ.
ಇದಾವೆ ಕೈಲಿ ಬೈಸ್ಕೋತಿ ಆಮೇಲೆ.
ಅಲ್ಲಿ ನೋಡಲ್ಲಿ.
ಅಪ್ಪ ಮೇಲೆ ನೋಡಿ ಎಷ್ಟು ಅವರೇ ಹೇಳಿದ ಹಣ್ಣಾಗೈತೆ ಅಂತ ನಮ್ಗೆ.
ಹೌದಾ?
ಬಂದ ತಕ್ಷಣ ಅಜ್ಜಿ ನೋಡಿದ ತಕ್ಷಣ ಫಸ್ಟ್ ಅಜ್ಜಿನೇ ಅಪ್ಪಂಗ್ ಬೈಯೋದು,
ಏನಂತ?
ಯಾಕೋ ಈ ಕಾಯಿ ಹಾಕಿರ ತಗೊಂಡ್ ಬಂದೆ
ಹಿಡ್ಕೊಳ್ಳ, ಇದು ಹಿಡ್ಕೊಂಡು ಜೋತ್ ಬೀಳು.
ಎಲ್ಲಿ?
ಅಂತ ಬೈಯೋದು.
ಇದು ಇದು ಹಿಡ್ಕೊಂಡು ಹಂಗೆ ಜೋತ್ ಬಿದ್ರೆ ಆಯ್ತು.
ಏ ಅದೇ ಸ್ವಲ್ಪ
ಬಾ ಬಾ, ನಿಧಾನಕ್ಕೆ ಬಾ.
ಪುಕ್ಲಾ ಪುಕ್ಲಾ ಅವ್ ಅವ್ ಅವ್
ಕಾಲು ಕಾಲು ಕೊಡು,
ಬಿಡು ಬಿಡು. ಅಪ್ಪ ಇಲ್ಲಿ ಸ್ವಲ್ಪ ಏನಾದ್ರು ಇರ್ಬೇಕಿತ್ತು ಇಲ್ಲಿ ಈ ಕಡೆ.
ಬಿಡು ಬಾ. ಹ್ಞೂ
ಅದ್ ಬಿಟ್ರೆ ಎಲ್ಲ
ಇತ್ರ ಒಂದು ಅಳಸ್ಲೇನ ಕೊನೆಗೂ ಅಪ್ಪ ಮಗ
ಅಪ್ಪ ಮೇಲೆ ನೋಡು.
ಹೌದು, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇದು ಫಸ್ಟ್ ಐತಲ್ಲ ಇದು, ಇದು ಇಲ್ಲೇ ಇತ್ತು ಅದು ಚಿಕ್ಕದಾಗಿ ಬಿಟ್ಟಾಗ ನಾನು ಅದನ್ನ ತೆಗೆದ್ಬಿಟ್ಟು ಆ ಕಡೆಗೆ ಬಿಟ್ಟೆ.
ಸೇರ್ಕೊಂಡು. ಹಾ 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 ಓ, ನೀನ್ ಆ ಕಡೆ ಬಿಟ್ಟಿರೋದ ಅದನ್ನ?
ಹಾ
ಓ, ಇದ್ ಹಿಂಗ್ ನೀನ್ ಬಿಟ್ಟಿರೋದಕ್ಕೆ ಈ ಕಡೆ ಕೂತಿರೋದಾ?
ಹಾ, ಇಲ್ಲಾಂದ್ರೆ ಎರಡು ಇಲ್ಲೇ ಇದ್ವು, ಒಟ್ಟಿಗೆ ಇತ್ತು ಅಂತ ಆ ಕಡೆಗೆ ಬಿಟ್ಟೆ ನಾನು.
ಇದೆಲ್ಲ ಎರಡು ಒಟ್ಟಿಗೆ ಆಗ್ಬಿಡ್ತಿದ್ವು. ಹ್ಮ್
ಆಯ್ತಾ ಈಗ?
ಮಮ್ ಅಪ್ಪ ಮೇಲೆ ಸಖತ್ತಾಗಿ ಬಿಟ್ಬಿಟ್ಟೈತೆ
ಪುರಿ ಒಂದೇ ಒಂದ್ ತೋತಾಪುರಿ ಎಲ್ಲದು ಏನೋ ಇಲ್ಲೈತೆ ಕಾಣಿಸ್ತದೆ ನಾವು.
ಇಲ್ಲಿ
ಒಂದೇ ಒಂದ್ ತೋತಾಪುರಿ ಬಿಟ್ಟೈತೆ. ಎಷ್ಟ್ ಚೆನ್ನಾಗ್ ಗೊತ್ತಾಯ್ದೆ ಉದ್ರೋಗತ್ತದ ಇರಲ್ಲ. ಅಯ್ಯೋ ಉದ್ರಸೇ ಬಿಟ್ಟ ಏಳಲ್ಲಿ ಏಳು ಉದ್ರಸ್ಬಿಟ್ಟೆ. ಇದು ಎಷ್ಟೊಂದು ಬಿಟ್ಟಿರುತ್ತೆ ಎಲ್ಲ ಉದ್ರೋಗಿ ಅದೊಂದೇ ಸುಮ್ಮನೆ ಕೂತಿತ್ತಷ್ಟೇ, ಅದು ಉದ್ರಿಸ್ಬಿಟ್ಟೆ ಅತ್ಲಾಗೆ.
ಬಿಟ್ಟು ಅದೊಂದಿತ್ತು, ಅದು ಒದರಿಸಿದಿರತ್ತೆ.
ವಾ ಇಲ್ಲೆಲ್ಲ ಆ ಈ ಹೊಲ್ದ ಕಡೆಗೆ ಬಂದ್ರೆ ಈ ತರ ಮುಳ್ಳುಗಳು ಕ್ವಾಟ್ಲೆ.
ತಗೊಳ್ಳಿ ತಿನ್ನ ನಾವು ಗಾಯ್ಸ್. ನೋಡಿ ಗಾಯ್ಸ್, ಆಮೇಲೆ ಹಿಂಗೆ ಟಪ್ ಅಂತ ಬಿಟ್ಬಿಡೋದು ಇದ್ರಲ್ಲಿ.
ಏಯ್
ಸುನೀತಾ ವಿಲಿಯಮ್ಸ್ ಅವರು ನಮ್ಮ ಮನೆ ಪಕ್ಕದಲ್ಲಿ ಹೋಗಿದ್ದಾರೆ.
ಏ ಇಲ್ಲೇ ಇಲ್ಲ, ಅವ್ರಾಗ್ಲೇ ಇಲ್ಲಿ ಬಂದು ಅಲ್ಲಿ ಆ ಮನೇಲಿ ಅವ್ರೆ.
ಮನೇಲಿಲ್ಲ ಗಾಯ್ಸ್. ಇದು ಒಂದು ಇದು ಇದು ಏನಪ್ಪ ಇದು ಇದೇನಪ್ಪ ಪೊಮೊಗ್ರಾನೇಟ್ ಗಿಡ ಗಾಯ್ಸ್.
ಇದೇನ್ ಗಿಡ ಹೇಳು ಪೆತ್ ಪೆತ್ತ ತರ. ಏಯ್ ಪೋಮಗ್ರಾನೆಟ್ ಇಲ್ಲೈತೆ, ಪೆದ್ದನ್ ತರ ಆಡ್ಬಿಡ ಪೂರ್ವಿ.
ಗಾಯ್ಸ್ ಅದು ಏನೋ ನೋಡ್ಕೊತಾ ಇಲ್ಲ
ಇದು ಪೋಮಗ್ರಾನೆಟು, ಇದು ಇಪ್ನೇರಳೆ ಕಾಯಿಗಳು ಬಿಟ್ಟೈತೆ.
ಗಾಯ್ಸ್. ಇಲ್ಲಿ ನಿಮಿಷ ಇದೆ ಗೈಸ್.
ಇಪ್ನೇರಳೆ, ಇದು ದಾಸವಾಳ.
ನೋಡಿ all spices guys.
All spices correct ಅದ, ಆಲ್ ಸ್ಪೈಸಸ್. ಪಾಪ ಇದು ಆಪಲ್,
Butter fruit ಅನ್ಸುತ್ತೆ ಗಾಯ್ಸ್.
ಪಾಪ ಆಪಲ್ ಇದು.
ಹಾ ಆಪಲ್, ಸ್ಟ್ರಾಬೆರಿ ಸ್ಟ್ರಾಬೆರಿ ಇಲ್ಲಿ ನೋಡುವ ಸ್ಟ್ರಾಬೆರಿ.
ಅದು ಏ ಪೆದ್ ಮಂಡದೆ ಇರಲ್ಲ, ಇವೆರಡರಲ್ಲಿ ಯಾವ್ದು ಆಪಲ್ ಅಂತ ಗೊತ್ತಾಗ್ತಿಲ್ಲ.
ಹಾ ಇದು ಅದು ಆಪಲ್, ಇದು ಇದನಪ್ಪ ಇದು ಬಟರ್ ಫ್ರೂಟ್,
ಹ್ಮ್ ಸ್ಟ್ರಾಬೆರಿ ಇಲ್ಲ ಐತೆ. ಎಲ್ಲ ಸುತ್ತ ಈರುಳ್ಳಿ ಹಾಕ್ಬಿಟ್ಟವ್ರೆ.
ಬಟರ್ ಫ್ರೂಟ್. ಮತ್ತೆ ಇಲ್ಲಿ ಇದು ಇದನಪ್ಪ ಇದನಪ್ಪ ಟೊಮೆಟೊ.
ಅದು ಹಾಲ್ ಸ್ಪೈಸಸ್. ಅಲ್ಲಿರೋದು ಯಾವ್ದಕ್ಕೆ ಫಸ್ಟ್ ಒನ್?
ಅದು ಆಲ್ಸ್ಪೈಸು ಲವಂಗ ಅದು.
ಅದು ಹಾಲ್ ಸ್ಪೈಸಸ್ ಗೊತ್ತು. ಲವಂಗ ಕರೆಕ್ಟ್.
ಹ್ಞೂ
ಕಟ್ ಮಾಡ್ತೀನಿ
ಎಲ್ಲ ಮನೆ ಹತ್ರನೇ ಹಾಕ್ಬಿಟ್ಟಿದ್ಯತ್ಲ ಗಿಡಗಳನ್ನ. ಇದು ಮೆಹಂದಿ ಮೆಹಂದಿ ಗೊರಂಟಿ
ಸ್ಟ್ರಾಬೆರಿ ಬಂದೈತಾ?
ಗೊರಂಟಿ ಸ್ವಲ್ಪ ಚೆನ್ನಾಗಿ ಗೊತ್ತೈತೆ ನೋಡು.
ಫುಲ್ ಹಾಳಾಗ್ತಿದೆ ಸ್ಟ್ರಾಬೆರಿ.
ಏ ಇಲ್ಲ, ಏ ಶೀಘ್ರ ಐತೆ, ಇಟ್ಕೊಂಡು ನಡಿ ಬೇಗ.
ಬಸ್ ತೋರಿಸ್ತೀನಿ.
ಅಯ್ಯೋ ಗುಡ್ಡ ಹಾಳಾಗತ್ತೆ, ಇಟ್ಕೋ ನೀಟಾಗಿ.
ಏನು ಆಗಲ್ಲ
ಏನೇ ನಾವು ತರ ಆಡ್ತಾನೆ ಅಂದ್ರೆ ಕಾಯಿ ಕೆಡ್ದಾಗ ಹೋಗ್ತಾ ಇದ್ವಿ ಈಗ.
ನಾನು ಸ್ವಲ್ಪ ಹತ್ರ
ನಂಗೆ ಸಿಟ್ಟು ಹತ್ತಿಸ್ಬೇಡ ಪೂರ್ವಿ.
ನಾನೊಬ್ನೇ ಹೆಂಗೆ ಎತ್ಕೊಯ್ತೀನಿ, ನೀನ್ ಎತ್ಕೊ.
ಆಯ್ತು ತಗೋ, ಒಬ್ಬನೇ ಎತ್ಕೊಂಡು ಹೋಗು ತಗೋ. ಕಳ್ಳನ್ ಮಗ,
ಹಾ ಎತ್ಕೊಳಮ್ಮ ನೀನ್.
ನಡಿ ಬೇಗ.
ಹಾ ನೀ ಎತ್ಕೋ ಎಷ್ಟು.
ನಂಗೆ ಪೆದ್ ಪೆದ್ ಅಂತರ ಆಡ್ಬೇಡ.
ಹಾ ಫುಲ್ ಎತ್ಕೊಳಮ್ಮ ನೀನು.
ಏನ
ಕಾಯ್ಬಿಟ್ಟಿದೆ. ಮತ್ತೆ ಅಲ್ಲಿ ಪಕ್ಷಿ ಕೂಡ
ಈ ಹಲಸಿನ ಮರ ಕೂಡ ನಮ್ಮದೇ. ಇದು ಕಾಯಿ ಬಿಟ್ಟೈತ?
ಹಾಗೆ ಗೂಡು ಕಟ್ಟಿದೆ ಪಕ್ಷಿ
ಎಲ್ಲೈತೆ ಕಾಯಿ? ಕಣ್ಗೆ ಕಾಣ್ತಿಲ್ಲ.
ಇಲ್ಲಿ ಸಣ್ಣದು ಈ ಕಡೆ.
ಆ ಕಡೆ ಕೆಡವಲ್ಲ ಫುಲ್ಲಕ್ಕ ಒಂದ್ ಎರಡು ಎಣ್ಣೆ ಕೆಡಗೋಲಕ್ಕೆ. ಅಯ್ಯಪ್ಪ, ಇದಕ್ಕೇನಂತಾರೆ? ಹನಿ ನೀರಾವರಿ ಡ್ರಿಪ್ಪು. ತಣ್ಣಗಾಗ್ತೈತೆ, ಎಷ್ಟು ಒಳ್ಳೆ ಕಷ್ಟವೋ ಗೊತ್ತಿಲ್ಲ. ನೀವು ಟೇಸ್ಟ್ ಎಲ್ಲ ಸ್ವಲ್ಪ ಇದು ಕಾಯಿ, ಇದು ಎಳ್ನೀರು ಇರೋದು, ಇದು ಕಾಯಿ ಥರ ಇರೋದು ಸ್ವಲ್ಪ ಜಾಸ್ತಿ ಬೇಡ. ಓಯ್ ಅದು ಇದ್ರ ಮೇಲೆ ಬಂದ್ಬಿಡುತ್ತೆ. ಬೆಟ್ಟ ಹಲ್ತಿ ಬೆಟ್ಟ. ಶೆಕೆ ಏನು ಹೇಗೆ ಅಲ್ವಾ?
ಅಮ್ಮನ ಮನೆಗೆ ಬಂದೆವು. ನಮ್ಮ ಡ್ಯಾಡಿ ಸ್ಕೂಟರ್ ಎಲ್ಲ ನಿಲ್ಲಿಸ್ತವ್ರಲ್ಲಪ್ಪ ತಾತಾಜಿ.
ಪೆಪಿ ಮುಚ್ಕೋ ನಂಗೆ ಮತ್ತೆ ಬೊಮ್ಮಕ್ಕೆ ಎರಡು ಪೀಸ್ ಸಾಕು.
ಇದೇನು ತಾರ್ ರೋಡ್ ಮೇಲೆ ಹುಲ್ ಬೆಳ್ಕೊಂಬಿಟ್ಟದೆ.
ಅದ ಆ ಲೆವೆಲ್ಗೆ ಐತಿ ತಾರೋಡ್ ಮಾಡಿರೋದು.
ಟಾಟಾ.
ಅಪ್ಪ ನೀನೇ ತಂದ್ಕೊಡ್ಬೇಕಪ್ಪ, ನನಗೆ ಗೊತ್ತಿಲ್ಲ
ತಾರ್ ರೋಡ್ ಮೇಲೆ ಹುಲ್ ಬೆಳ
ಏ ಆಮೇಲೆ ಇಳಿಸ್ಬೇಡ.
ಆಯ್ತಾ?
ಏನ
ರೆಡಿ ಆಗಿದ್ದೀನಿ.
ಹಿಂದ್ಗಡೆ ನೋಡ ಪೂರ್ವಿ.
ಕೋಳಿ
ಯಾರು ಕೊಟ್ಟರು?
ನಾನೇ
ಯಾರು ಕೊಟ್ಟರು?
ಕೋಳಿ ಜುಟ್ಟು ಕೋಳಿ ಜುಟ್ಟು.
ನಿಮ್ಮ ಅಕ್ಕ ಇಲ್ಲ? ನೀನ್ ಇಲ್ಲೇನ್ ಮಾಡ್ತಾ ಇದ್ದೀನಿ ಮನೆಗೆ ಹೋಗ್ದಲೆ? ಏ ಗಂಬೆ, ಇಲ್ಲೇನ್ ಮಾಡ್ತಾಳೆ ಅವಳು? ಅವ್ರ ಮನೆಗೆ ಹೋಗ್ದಲೆ? ಹಾ, ಏನಾರು ಇದು ನಿಮ್ ಮನೆಗೆ ಹೋಗ್ದಲೆ ನೀನ್ ಇಲ್ಲೇನ್ ಮಾಡ್ತಿದ್ಯಾ?
ಕೊಡಪ್ಪ. ಗಾಡಿ ಹೊಡೆದ ಕೊಟ್ಟವ್ರ.
ಅಯ್ಯೋ ಅಮಲು, ಸುಮ್ಮನೆ ಹೊಡ್ಕಿಡ್ಕೊಂಡ್ಬಿಟ್ಟಳು. ಬಾಮ್ಮ ಅಕ್ಕಿ ಹಾಕೊಂಡು ಸುಮ್ಮನೆ ಆಗ್ತಾನೆ ಫೈರ್ ಕ್ಯಾಂಪ್ ಅಂತ ತಿನ್ ಬಂದ್ನಲ್ಲ ಟೂ ಟೈಮ್ ನಾನ್ ವೆಜ್. ಏಯ್ ಗೊಂಬೆ, ಏನದು? ಎಲ್ಲ ಬೇರೆ ಮನೆಗೆ ಹೋಗಿ ಊಟ ಮಾಡ್ಕೊಬಂದರು, ನಾನು ಹೋಗಿರಲಿಲ್ಲ. ಅವರೆಲ್ಲ ಊಟ ಮಾಡ್ಕೊಬಂದು ಈಚೆ ಆಟಾಡ್ತವ್ರೆ. ನಿದ್ದೆ ಹೆವಿ ಬರ್ತಾ ಐತೆ ನನಗೆ ಬೆಳಗ್ಗೆ ಬೇಗ ಎದ್ದಿದ್ರಿಂದ. ಸ್ವಲ್ಪ ಈಚೆ ವಾಕ್ ಮಾಡ್ಬಿಟ್ಟು ಬರ್ಕೊಳ್ಳೋದು. ಯಾರಲ್ಲಿ ಗುಡ್ ಮಾರ್ನಿಂಗ್ ಹೇಳು, ಇಲ್ಲಿ ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್ ಹೇಳು, ಹೇಳು ಗುಡ್ ಮಾರ್ನಿಂಗು. ಯಾಕಿಲ್ಲಿ ಬಂದಿದ್ಯಾ? ಹಾ,
ಹಾಯ್ ಗೊಂಬೆ.
ಓಡ್ಸ ಅವ್ರ ಊರಿಗೆ ಹೋಗ ಮಲ್ಲಿ ಸಣ್ಣ ಮಾಡು, ಹೋಗ್ತಾರಪ್ಪ ಇದ್ದ ಬೇಗ.
ಅಣ್ಣ ಹೋಗ್ತಾರಂತೆ, ನಾನೇ ಹೋಗ್ತೀನಿ.
ಹೋಗ್ಲಿ ಬಿಡತ್ಲ ಹೆಂಗಾರ ನಿನ್ ಕ್ಲಿಪ್ ಹಾಕೊಂಡ?
ಅದೇ ಸಿಗ್ಲಿಲ್ಲ ಅಲ್ಲ, ನಾವು ಕೊಡು ಅಂದ ಕೊಡು ಆಯ್ತಾ ಅಜ್ಜಿ, ಕೊಡು ಅಂದ ಕೊಡು, ಸಿಗ್ಲಿಲ್ಲ
ಆಲ ಒಂಬತ್ತು ಗಂಟೆ ಆಯ್ತೈತೆ.
ಅಜಯ್ ಅದನ್ನೇ ಎಲ್ಲಿ
ಲೋಕೇಶಪ್ಪ ಇನ್ನೂ ಬಂದಿಲ್ಲ. ಅಯ್ ಅಯ್ ಕೊಡ ನಮ್ಮ ಅಮ್ಮನ ಫೋನ್ ಕೊಡ, ನಮ್ಮ ಅಮ್ಮನ ಫೋನ್ ಕೊಡು.
ಬರೋದು?
ಅವ್ರು ನಮ್ಮಮ್ಮ.
ಅತ್ತೆ ತಾತ
ಯಾರು ಅಜ್ಜಿ ತಾತ ತೋರ್ಸು. ಅದು ಯಾರ್ದು ಫೋನು?
ಅಜ್ಜಿ
ನೀವು ನಿಮ್ಮ ಅಕ್ಕ ಇಲ್ಲಿ, ನಿಮ್ಮ ಮಾನ್ಯ?
ಮಾಯ
ಹಾ, ಎಲ್ಲೋ ಎಲ್ಲೋಗೊಳೆ
ತೂಲು
ಸ್ಕೂಲ್ಗೆ ಹೋಗಿ ನಿನ್ನೆಯಿಂದ ಬಂದಿಲ್ವಾ? ನಿಮ್ಮಮ್ಮ ಇಲ್ಲ?
ಅಮ್ಮಮ್ಮ
ಹಾ,
ಹೊತ್ತು ಬಟ್ಟಲ
ಯಾವ ತರ ಕನ್ಸ್ ಬಿದ್ದಿತ್ತು ನಿನಗೆ? ಏ ಗೊಂಬೆ, ರಾತ್ರಿ ಕನ್ಸಲ್ಲಿ ಅಮಲು ಅವಳು ಬಿ ಕನ್ಸಲ್ಲಿ ಎದ್ಬಿಟ್ಟು ಜೋರಾಗಿ ಬಡ್ಕೋತಾ ಇದ್ಲು, ನಾನು ಅಮ್ಮ ಬಿದ್ದ.
ನೆಟ್ವರ್ಕ್ ಇಲ್ಲ. ಯಾಕೆ ಗೊತ್ತಾ?
ಬತ್ತ ತಗೋ ಇವಾಗ.
ಕನ್ಸಲ್ಲಿ ಅವಳು ಅವರಮ್ಮ ಬಿದ್ಬಿಟ್ಟವ್ರ ಸ್ಕೂಟ್ರಿಂದ, ಅದಕ್ಕೆ ಬಡ್ಕೋತಾವಳೆ ನಾನು ಅಮ್ಮ ಬಿದ್ದ ಅಂತ.
ಯಾರು ಜೋರಾಗಿ ಕಿರ್ಚ್ತಾಳಲ್ಲ, ಏನಾಯ್ತು ಅಂತ ನಾನು ಕೂಡ ಎಕ್ಸ್ಟ್ರಾ ಆಯ್ತು.
ಆಗ್ತಾಳೆ ಈಗ ನೋಡು ಫೋನ.
ನಂಗೂ ಕೂಡ ಇದು ಧಾರವಾಡ ಭಾಷೆ ಅಲ್ಲ, ಇದು ಯಾರೋ ಇದು ಭಾಷೆ.
ನಂಗೂ ಕೂಡ ನಮ್ಮ ಅಮಲು ಅದ್ಯಾರಿಂದ ಕಲ್ತ್ಲು ಆ ಭಾಷೆನ? ನಂಗೂ ಕೂಡ.
ಅದು ಇವ್ರು ಇವ್ರು ಬರ್ತಾರಲ್ಲ, ಅದು ಯಾರೋ ಅದ್ ಇವಳು
ಯಾರು ನಮ್ ಧನು ಹಿಂಗ್ ಮಾತಾಡೋನು, ಈಗಲೂ ಹಂಗೆ ಮಾತಾಡ್ತಾನೆ ಧನು.
ಹ್ಮ್ ನಮ್ದು ಮಾತಾಡ್ತಿದ್ದೆ ಕರೆಕ್ಟ್. ಈ ಭಾಷೆ ಇದೆ ಉತ್ತರ ಕರ್ನಾಟಕದೇ.
ಅಯ್ಯ ಅಯ್ಯ. ಹ್ಮ್ ಇದಕ್ಕೆ ಮಂತ್ರಾಲಯಕ್ಕೆ ಒಂದೇ ಬಾರ ಟ್ರೈನ್ ಐತೆ, ದಯವಿಟ್ಟು ನೋಡು ಅಂತ ಹೇಳಿದ್ದೆ.
ಹಾ, ಟ್ರೈನಲ್ಲಿ ಹೋಗಕ್ಕೆ.
ಹ್ಮ್ ಚೆನ್ನಾಗೈತೆ ಟ್ರೈನು. ಟ್ರೈನಿಂಗ್ ತಗೋಂತ
ಹೋಯ್ತೀನಿ ನಮ್ಮನೆಗೆ ಅಂತ ಕೂತವಳೆ.
ಸಿಕ್ಕರ್ಬೆ ಸೊಪ್ಪು ಸಿಕ್ಕೈತೆ ನಮ್ದು, ಈಗ ಸಿಗುತ್ತೈತೆ.
ಮೇಲ್ಗಡೆನೂ ಅದೇ ಇನ್ನೂ ಬಲ್ತಿರೋದು ಯಾಕತ್ತಕ್ಕ.
ಬೇಡ, ಸಾಕು ಸಾಕು,
ಚಿಗರೆ ಆಯ್ತು.
ಇರ್ಲಿ ಬಿಡಿ ಸದ್ಯಕ್ಕೆ.
ಯಾವ ತೊರ್ದೋಗಿದ್ದಲ್ಲ ಮೊನ್ನೆ,
ಇವ್ ಸರ್ಗಾಗಿದ್ದಾನ ಲಲಿತಮ್ಮ? ಇವ್ ಸರ್ಗಾಗೋನ ಬೇವತರ ಹೆಚ್ಚು ಕಡಿಮೆ ನಮ್ ರಜನಿ ಹಂಗೆ ಕಾಣ್ತಾನೆ ಇನ್ನೊಂಚೂರು.
ಯಾವ ತೊರ್ದೋಗಿದ್ದೀನಿ.
ಆಲೆ ಹೇಳ್ತೈತೆ ಸ್ಕೂಟರ್ ಮೇಲೆ ಕೂತಿದಾಗ ನಿನಗಿಂತ ನಾನೇ ಬಾರಾಗಿದ್ದೀನಿ ಅಂತ.
ಹೋಯ್ತು ಹಾಕೊಂಡ್ ಕೊಡಲ್ಲ ಮಾಮಿಗೆ. ಯಾರು ಹಂಗನ್ನ?
ನಮ್ ಪೂರ್ವೆ ರಜನಿಗೆ ಸ್ಕೂಟರ್ ಮೇಲೆ ಕುತ್ಕೊಂಡಲ್ಲ ಅವಾಗ ಪಾಪ.
ಅದೇನೋ ಕಲ್ಲಂಗಡಿ ಗಿಡ ನೋಡ್ಬೇಕು ನೋಡ್ಬೇಕು ಅಂತಿದ್ದ ರಜನಿ.
ಓ ರಜನಿ, ನಿಮ್ ಕಲ್ಲಂಗಡಿ ಗಿಡ ನೋಡ್ಬೇಕು. ಮಡಿಕಾಡ್ರೆ ಬೇಕಾದ್ರೆ ಕೆಲ್ಸಕ್ಕೆ ಐತನ್ ಕಡೆ. ಹ್ಮ್, ಹೊಲ್ತಲ್ಲಿ ನೀರ್ ಬಿಡೋದು, ನೀರ್ ತಗೊಂಡೋಗೋದು.
ಹೋದದ್ ಬೇಡ, ಬಿಟ್ಬಿಟ್ಟು ಹೊಲ್ದ ಹೊಲ್ದಾಸ್ ಮಾಡ್ಕೊಂಡಿದ್ದೀನಿ.
ನೋಡು, ಕೂಲಿ ಎಷ್ಟ್ ಕೊಡ್ತೀಯಾ ಎರಡ್ ತಿಂಗಳಿಗೆ ಸಂಬಳ?
ಹೋಗಲ್ಲ, ಇನ್ ಹದಿನೈದು ದಿವಸ ಕಟಾವ್ ಮಾಡ್ತೀವಿ, ಅವಳಿಗೆ ಎರಡ್ ತಿಂಗಳು ಸಂಬಳ ಕೊಡಲ್ಲ.
ರಜದಲ್ಲಿ ಸಮ್ಮರ್ ಕ್ಯಾಂಪಲ್ಲಿ ರಜೆ ಕೆಲ್ಸ ಸೇರಿಸ್ತೀನಿ.
ಈಗ ಬ್ಯಾಸ್ಗೆ ರೈಟ್ ಇಲ್ವಾ?
ಸಮ್ಮರ್ ಇದು ಮೂವತ್ತು ರೂಪಾಯಿ ಕೆಜಿ ಅಲ್ಲೇ ಇಲ್ಲಿ ಮಾರಾರ್ ಮೂವತ್ತು ರೂಪಾಯಿ ಕೆಜಿ ಕಲ್ಲಂಗಡಿ.
ಅಯ್ಯೋ ಹಂಗೆ ಕಣ ರೈತರು ಬೆಳೆಯೋದು.
ನೋಡಮ್ಮ, ಇಲ್ಲಿ ಮೂವತ್ತು ರೂಪಾಯಿ ಕೆಜಿ ಅಂಗಡಿಲಿ.
ಕೂತ್ಕೊಂಡ್ ಮಾರೋರ್ಗೆ ಕಣವ.
ಆ ಟೌನಲ್ಲಿ ಮತ್ತೆ ಹತ್ತು ರೂಪಾಯಿ.
ಏ ಈ ಸೌಜನ್ಯದ್ ಬತ್ತಲ್ಲ ಆತರ ಅದುವೇ ಯಾರೋ ಇಂಗ್ಲೀಷ್ ಕೊಡ್ತಿ ಒಳಗಡೆ ಹಣ್ಣ್ ಮಾಡ್ತಾರೆ.
ಏ ಅದು ಹಾ, ಅದ್ ಸುಳ್ಳು. ಒಂದ್ ವಿಡಿಯೋ ಶೇರ್ ಮಾಡ್ತೀನಿ ನೋಡು. ಆ ಅದು ಅವಳು ಅವಳು
ಹಾ, ಅದ್ರಿಂದ ಫುಲ್ ಡೌನ್ ಆಗೈತೆ, ಆಯ್ತು.
ಅವ್ ಯಾರೋ ಒಂದ್ ಒಬ್ಳು ಉಗಿತಿದ್ಲು, ಪಾಪ ರೈತರಿಗೆ ಈ ತರ ಮಾಡ್ಬಿಟ್ಟಿದ್ದೀರಲ್ಲ, ರೈತರು ಏನ್ ಮಾಡ್ತಾರೆ ಬಂಡವಾಳ ಹಾಕಿ ಅಂತ.
ಹಾ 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 ನಾನು ಅದನ್ನೇ ನೋಡ್ದೆ. ಯಾವ್ದೇ ಕಾರಣಕ್ಕೂ ಅದ್ರೊಳಗಡೆ ಇಂಜೆಕ್ಷನ್ ಹಾಕಕ್ ಆಗಲ್ವಂತೆ.
ಹ್ಮ್
ಮತ್ತೆ ಹಾಕ್ತೀನಿ ಅಂದ್ರುನು ಕಲ್ಲಂಗಡಿಗಿಂತ ಜಾಸ್ತಿ ರೈಟು ಆ ಇಂಜೆಕ್ಷನ್ಗೆ ಬೀಳುತ್ತಂತೆ. ಅದ್ ಹೆಂಗ್ ಹಾಕ್ತಾರೆ?
ಹಾ ಬಿಟ್ಟು ಆಯ್ತು, ಓಕೆ. ಈಗ ಕೊಟ್ರೆ ಇದೊಂದ್ ಹತ್ರ ಹೋಗುತ್ತೆ, ಒಳಗಡೆ ಎಲ್ಲ ಫುಲ್ ಹೋಗುತ್ತಾ?
ಹಾ, ಇಲ್ಲ, ಅದ್ ಸುಳ್ಳದು. ಅವಳು ಹೇಳಿದಾಳೆ ಪಾಪ, ರೈತರಿಗೆ ಈ ತರ ಮಾಡ್ಬೇಡಿ, ಲಾಸ್ ಆಗುತ್ತೆ, ಇದು ಸುಳ್ಳು ವಿಷಯ ಇದು ಅಂತ ಬೈತಾ ಇದ್ಲು.
ಹ್ಮ್ ಅಂತ ಇಲ್ಲ ಬೈತಾ ಇದ್ಲು, ನಾನ್ ನೋಡ್ದೆ ಫೇಸ್ಬುಕ್ ಅಲ್ಲಿ.
ಹಾಕಿರೋ ಖರ್ಚಾದ್ರೂ ಬಂದ್ರೆ ಬೆಳೆಯಕ್ ಒಂದ್ ಮನ್ಸ್ ಬರುತ್ತೆ.
ಹಾ.
ಈಗ ಅದು ಬರಲ್ಲ ನಮ್ದ್ರಲ್ಲಿ, ನೀಟಾಗಿ ಫಲನೂ ಕಚ್ಚಿಲ್ಲ.
ಹ್ಮ್ ನಡೀರಿ ಹೋಗೋಣ. ಅಲ್ಲಿಂದ ಬಂದು
ಇರು ಇರು. ಹ್ಮ್ ರೆಡಿ ಇದ.
ಅಯ್ಯಯ್ಯೋ, ನೀನ್ ತಿನ್ನೋದು ಇಡ್ಬೇಕಪ್ಪ.
ಹ್ಮ್
ಏ ಚಟ್ನಿ ಖಾರ ಲೋಕಿ,
ಗೈಸ್ ನನ್ಗೆ ಗೈಸ್ ನಾನು ಕಳಿಸ್ಬಿಟ್ಟು ಹೊಟ್ಟೆ ಹಸ್ತೀನಿ.
ಖಾರ ಚಟ್ನಿ ಬಟ್ ಚೆನ್ನಾಗಿದೆ. ತಿಂಡಿ ಮನೇಲೆ ತಿನ್ಕೊಂಡ್ ಬಂದಿದ್ದು. ಫ್ರೀ ಆಗೈತೆ ಇವತ್ತು. ಖಾಲಿ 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 ಖಾಲಿ. ಅಲ್ಲಿ ಅಲ್ಲಿ ಮುಂದೆನೆ ನಿಲ್ಸ್ಕೊಳಕ್ಕೂ ಜಾಗ ಇರ್ತಿರ್ಲಿಲ್ಲ ಅಲ್ವಾ ಲೋಕಿ, ವೆಹಿಕಲ್ಸ್ ಇರ್ತಿತ್ತು. ಖಾಲಿ ಖಾಲಿ ಇತ್ತು. ಸೊ ಒಂದ್ ಪ್ಲೇಟ್ ತಿನ್ಬಿಡೋಣ ಅಂತ.
ಎಲ್ಲ ಚೆನ್ನಾಗಿಲ್ಲ ಅಂತ ಅಥವಾ ಎಲ್ಲ ತಿನ್ಕೊಂಡೋಗಿರ್ತಾರೆ.
ಇಲ್ಲ, ಚಟ್ನಿ ಮಾತ್ರ ಯಾಕೆ ಹಿಂಗ್ ಖಾರ ಮಾಡಿರ್ತಾರ ಲೋಕಿ? ಚಟ್ನಿ ಮಾತ್ರ ಹೆವಿ ಖಾರ ಮಾಡಿರ್ತಾರೆ, ಯಾಕೆ ಅಂತ ಗೊತ್ತಿಲ್ಲ.
ಅಪ್ಪ, ನೀನು ಮೀನದಿದು ವಾಟ್ಸಪ್ ಹೆಂಗ್ ಹಾಕ್ತೀಯ?
ಇಲ್ಲಿ ಇದ್ ಬರೀ ಎಲ್ಲ ತಿನ್ಕೊ ನೀನು, ಬೆಣ್ಣೆ ಎಲ್ಲಾನು ನಾವು ವಿಡಿಯೋ ಮಾಡೋಷ್ಟ್ರೊಳಗೆ. ಬಾಯ್ ಬಾಯ್.
ಹೋಯ್ತು, ಅಲ್ಲಿ ನೋಡಿ, ಇನ್ನೂ ತಿಂದ ಅವನು.